ಮಾನವನಿಗೆ ಜೀವನದಲ್ಲಿ ಮೂಲಭೂತ ಅವಶ್ಯಕತೆಗಳು ಮೂರಿದ್ದಾವೆ. ಒಂದು ರೋಟಿ, ಕಪಡ ಮತ್ತು ಮಕಾನ್, ಅಂದರೆ ಊಟ, ಬಟ್ಟೆ ಮತ್ತು ಮನೆ. ಅದರ ಜೊತೆಗೆ ಮನುಷ್ಯ ಸುಖದಿಂದ ಜೀವಿಸಬೇಕಾದ್ರೆ ಅವನಿಗೆ ಮತ್ತೆ ಮೂರು ಯಾವುದಂದರೆ ಹೆಲ್ತ್, ವೆಲ್ತ್ ಮತ್ತು ಹ್ಯಾಪಿನೆಸ್. ಹೆಲ್ತಲ್ಲಿ ಆರೋಗ್ಯ ಮತ್ತು ಸಂಪತ್ತು ಜೊತೆಗೆ ಸಂತೋಷ. ಈ ಆರರಲ್ಲಿ ಮೊದಲನೇ ಐದು ಇದೆಯಲ್ಲ, ಇದು ಶರೀರಕ್ಕೆ ಸಂಬಂಧಪಟ್ಟದ್ದು. ಮತ್ತು ಕೊನೆಯದು ಅದರಲ್ಲಿ ಆರೋಗ್ಯ. ಆರೋಗ್ಯದಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಶರೀರದ ಆರೋಗ್ಯ, ಮನಸ್ಸಿನ ಆರೋಗ್ಯ ಎರಡಿದೆ. ಅಂದರೆ 4.5 ಶರೀರಕ್ಕೆ ಸಂಬಂಧಪಟ್ಟದ್ದು, 1.5 ಮನಸ್ಸಿಗೆ ಸಂಬಂಧಪಟ್ಟದ್ದು. ಈಗ ಈ ಮೊದಲನೇ ನಾಲ್ಕು ಇದಾವಲ್ಲ, ಅಂದರೆ ರೋಟಿ, ಕಪಡ, ಮಕಾನ್ ಮತ್ತು ಹೆಲ್ತ್, ಇದಕ್ಕೆ ನಮಗೆ ಐದನೇದು ಬೇಕು. ಐದನೇದು ಯಾವುದು? ಸಂಪತ್ತು, ಹಣ. ದುಡ್ಡೇ ದೊಡ್ಡಪ್ಪ, ನಮ್ಮ ದೊಡ್ಡಪ್ಪ ಬೇಕು ನಮಗೆ. ಅಂದರೆ ವಿಟಮಿನ್ ಎಮ್ ಅಂದರೆ ಮನಿ. ಸೊ ಆದರೆ ಈ ಹಣದಿಂದ ನಾವು ಎಲ್ಲವನ್ನು ಕೊಂಡ್ಕೊಳ್ಳಿಕ್ಕೆ ಬರೋದಿಲ್ಲ. ಹಣದಿಂದ ನಾವು ಕೆಲವು ಸಲ ಸಂಪತ್ತು, ಆರನೇದು ಸಂತೋಷ, ಸಾರಿ, ಆರನೇದು ಸಂತೋಷವನ್ನು ನಾವು ಪಡ್ಕೊಳ್ಬೋದು. ಆದರೆ ಅದು ಅಲ್ಪಕಾಲದ ಸಂತೋಷ ಆಗ್ತದೆ. ಅಂದರೆ ನಾವು ಕೆಲವು ಸಲ ನೋಡ್ತೇವೆ, ಚೆನ್ನಾಗಿ ಒಳ್ಳೆಯ ಬಟ್ಟೆ ಹಾಕ್ಕೊಂಡೇವೆ, ಹಣ ಕೊಟ್ಟು ಒಳ್ಳೆ ಬಟ್ಟೆ ತಗೊಂಡೇವೆ, ಖುಷಿ ಆಯಿತು, ಸಂತೋಷ ಆಯಿತು. ಆದರೆ ಅದರಲ್ಲಿ ಯಾರಾದರೂ ಕಮೆಂಟ್ ಮಾಡಿದರು, ನಮ್ಮ ಸಂತೋಷ ಹಾರಿ ಹೋಗಿಬಿಡ್ತು. ಒಳ್ಳೆಯ ಫಂಕ್ಷನ್ ಇಟ್ಟೆವು, ಒಳ್ಳೆ ಊಟ ಮಾಡಿದ್ದೆವು, ತುಂಬ ಚೆನ್ನಾಗಾಯಿತು. ಆದರೆ ಒಂದು ವೇಳೆ ಅದರಿಂದ ಹೊಟ್ಟೆ ಆರೋಗ್ಯದ ಮೇಲೆ ತೊಂದರೆ ಆಯಿತು, ಹೊಟ್ಟೆ ಹಸಿವೆ, ಹೊಟ್ಟೆ ನೋವಾಯಿತು. ಸೊ ನಮ್ಮ ಸಂತೋಷ ಗಾಯಬಾಯಿತು. ಸೊ ಈ ರೀತಿ ಆಗಿಬಿಡ್ತದೆ. ಮತ್ತು ಇನ್ನೂ ಕೆಲವು ನಾವು ಹಣ ಕೊಟ್ಟರೂ ಸಿಗದಿರುವಂಥದ್ದು, ಹಣ ಕೊಟ್ಟರೂ ಸಿಗೋದಿಲ್ಲ ಯಾವುದು ಹೇಳಿ ನೀವು? ನಮಗೆ ಡಾಕ್ಟ್ರ್ ಹತ್ರ ಹೋಗ್ತೇವೆ, ಡಾಕ್ಟ್ರೇ ನಮಗೆ ಎಷ್ಟು ಹಣ ಕೊಟ್ಟರು ಬೇಕಾದ್ರೂ ಕೊಡ್ತೇವೆ, ಆದರೆ ನಮಗೆ ಬದುಕಿಸಿ ಕೊಡಿ ಅಂತ ಹೇಳ್ತೇವೆ. ಸಾಧ್ಯ ಇದೆಯಾ? ಹಣದಿಂದ ನಾವು ಆಯುಷ್ಯ ಪಡ್ಕೊಳ್ಳಿಕ್ಕಾಗ್ತದಾ? ಡಾಕ್ಟ್ರಿಗೆ ಕೆಲವು ಸಲ ಎಲ್ಲ ಡಾಕ್ಟ್ರು ಪ್ರಯತ್ನ ಮಾಡ್ತಾರೆ, ನಾನು ಮಾಡೋದೆಲ್ಲ ಮಾಡಿದೆ, ಇನ್ನೂ ಆ ದೇವರ ಕೈಯಲ್ಲಿ ಅಂತ ಹೇಳ್ತೇವೆ. ಅಂದರೆ ಆರೋಗ್ಯವನ್ನು ಸಹ ಡಾಕ್ಟ್ರ ಕೈಯಲ್ಲಿ ಪೂರಾ ಕೊಡಲಿಕ್ಕಾಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಕೊಡ್ತಾರೆ, ಇನ್ನು ಆ ಭಗವಂತನ ಕೈಯಲ್ಲಿ ಅಂತ ಹೇಳ್ತೇವೆ. ಅದರ ನಂತರ ನಮಗೆ ಬರ್ತದೆ ಪ್ರೀತಿ. ಮನುಷ್ಯರು ನಾವು ಪ್ರೀತಿ ಬಯಸ್ತೇವೆ. ಹಣ ನಿಮ್ಮ ಹತ್ರ ಇತ್ತು ಅಂದರೆ ನಿಮಗೆ ಪ್ರೀತಿ ಮಾಡೋರು 100 ಜನ ತುಂಬ ಮಂದಿ ಸಿಗ್ತಾರೆ. ಆದರೆ ನಿಮ್ಮ ಹತ್ರ ನೀವು ಹಣ ಕೊಟ್ಟು ಪ್ರೀತಿಯನ್ನು ಪಡ್ಕೊಳ್ಬೇಕು ಅಂದರೆ ನಿಜವಾದ ಶಾಂತಿ, ಹೃತ್ಪೂರ್ವಕವಾದ ಪ್ರೀತಿ, ಮನಸ್ಪೂರ್ವಕವಾದ ಪ್ರೀತಿ ನಿಮಗೆ ಬೇಕು ಅಂದರೆ ಅದು ಹಣ ಕೊಟ್ಟರೆ ಸಿಗೋದಿಲ್ಲ ಅಲ್ವಾ? ಇನ್ನು ನಿಮಗೆ ಶಾಂತಿ ಬೇಕು ಅಂತ ನೀವು ಬೊಗಸೆ ತುಂಬ ಹಣ, ಬಂಗಾರದ ನಾಣ್ಯ ಕೊಡ್ತೀನಿ, ನನಗೆ ಎಲ್ಲಿಯಾದರೂ ಒಂದು ಸ್ವಲ್ಪ ಶಾಂತಿ ಕೊಡ್ತೀರಾ ಅಂತ ಯಾವುದಾದ್ರೂ ಒಂದು ಅಂಗಡಿಗೆ ಕೇಳಿ, ಯಾವುದಾದ್ರೂ ಅಂಗಡಿಯಲ್ಲಿ ಸಿಗ್ತದಾ? ಯಾವುದಾದ್ರೂ ವ್ಯಕ್ತಿಯಿಂದ ಕೊಡಲಿಕ್ಕಾಗ್ತದಾ ಶಾಂತಿ? ಇದನ್ನು ಯಾರು ಕೊಡಬೇಕು ಹೇಳಿ?
ನಾವು ಯಾರ ಹತ್ರ ಹೋಗ್ತೇವೆ? ನಾವು ಸಣ್ಣ ಇರಬೇಕಾದ್ರೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಹೇಳ್ಕೊಡ್ತಿದ್ರು. ಕೈ ಎರಡು ಜೋಡಿಸಿ, ದೇವರೇ ನನಗೆ ಸುಖ, ಶಾಂತಿ, ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ ಕೊಡು. ಇದು ಹೀಗೆ ಹೇಳ್ತಿದ್ದೆವು ನಾವು. ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಪ್ಪ ಅಂತ ದೇವರ ಹತ್ರ ಬೇಡ್ತಿದ್ದೆವು. ಅಂದರೆ ಇದು ಎಲ್ಲಿ ಸಿಗ್ತದೆ? ಅವನ ಅಂಗಡಿಯಲ್ಲಿ ಸಿಗ್ತದೆ. ಅವನ ಅಂಗಡಿಯಲ್ಲಿ ನಾವು ಅದು ಸಹ ಹೇಗೆ ಫ್ರೀಯಾಗಿ ಸಿಗ್ತದೆ. ಭಗವಂತನ ಹತ್ರ ನಾವು ಹೋಗಿ ಬೇಡಿದರೆ, ಕೇಳಿದರೆ ಅವನು ಕೊಡ್ತಾನೆ ಅಂತ. ಆದರೆ ಅಲ್ಲಿ ಏನಾಯ್ತಂದರೆ, ನಾವು ದೇವರ ಹತ್ರ ಬೇಡುವಾಗ ಸ್ವಲ್ಪ ಅವನ ಜೊತೆಗೆ ಏನು ಹೇಳ್ತೇವೆ ನಾವು, ಸ್ವಲ್ಪ ವ್ಯಾಪಾರಿ ಬುದ್ಧಿ ತೋರಿಸ್ಲಿಕ್ಕತ್ತಿದ್ದೆವು. ನಾನು ಇದು ಕೊಟ್ಟರೆ, ನೀನು ನಂಗೆ ಅದು ಕೊಟ್ಟರೆ ನಾನು ನಿನಗೆ ಹರಕೆ ಒಪ್ಪಿಸ್ತೇನೆ, ನಿಂಗೆ ಮುಡಿ ಒಪ್ಪಿಸ್ತೇನೆ, ನೀನು ಇದನ್ನು ಮಾಡಿ ಕೊಟ್ಟರೆ ನಾನು ನಿನಗೆ ಸಿಂಹಾಳದ ಅಭಿಷೇಕ ಮಾಡಿಸ್ತೇನೆ, ಇನ್ನು ಕೋಳಿ ಕುರಿ ಕೊಡುವವರು ನೀನು ನಂಗೆ ಅದನ್ನು ಮಾಡಿಕೊಟ್ರೆ ನಾನು ನಿನಗೆ ಕೋಳಿ ಕೊಡ್ತೇನೆ, ಕುರಿ ಕೊಡ್ತೇನೆ ಅಂತ. ದೇವರಿಗಿದು ಬೇಕಾ? ಆ್ಯಕ್ಚುಲಿ ಭಗವಂತ ಯಾರು? ಅಪಾರ ಅಕೂಟ ಖಜಾನೆಯ ಮಾಲೀಕ. ಅವನಿಗೇನು ಬೇಕಾಗಿದೆ? ನಾವು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಅಂತ ಹೇಳ್ತೇವೆ. ಅವನೇ ಕೊಟ್ಟದ್ದು ಅವನಿಗೆ ಕೊಟ್ಟ ಹಾಗೆ ಮಾಡಿ ಮತ್ತು ನಾನು ಕೊಟ್ಟೆ ಅಂತ ಖುಷಿ ಪಡ್ತೇವೆ. ಕೊಡೋದ್ರಲ್ಲಿ ಒಂದು ಕೆಲವು ವಿಧಾನ ಇದೆ. ಅಂದರೆ ನಾವು ಕೆಲವು ಸಲ ಮಾಡ್ತೇವೆ, ಮುಂಚಿನವ್ರು ಮಾಡ್ಕೊಂಡು ಬಂದಿದ್ದಾರೆ, ಮಾಡದಿರ್ಲಿಕ್ಕಾಗೋದಿಲ್ಲ, ಉಪಾಯ ಇಲ್ಲ, ಮಾಡಬೇಕು ಅಂದರೆ ಕಾಟಾಚಾರಕ್ಕೆ ಮಾಡಬೇಕಲ್ಲ ಅಂತ ಮಾಡ್ತೇವೆ. ಇನ್ನೊಂದು ಟೈಪ್ ಏನು ಮಾಡ್ತೇವೆ ಅಂದರೆ, ಮಾಡದಿದ್ದರೆ ಏನಾದರೂ ಕೆಟ್ಟದಾದರೆ ಮಧ್ಯದಲ್ಲಿ ಬಿಟ್ಟುಬಿಟ್ರೆ ಅಂತ ಹೆದರಿಕೆಯಿಂದ, ಭಯದಿಂದ, ದೇವರ ಬಗ್ಗೆ ಭಯದಿಂದ ಮಾಡ್ತೇವೆ. ಇನ್ನು ಕೆಲವು ನಾವು ಹೆಂಗೆ ಮಾಡ್ತೇವೆ ಅಂದರೆ, ಸೊ ಹೆಸರು ಬರಬೇಕು, ನಾನು ಮಾಡಲಿಲ್ಲ ಅಂದರೆ ಸ್ಟೇಟಸ್ಸಿಗೆ ಕಡಿಮೆ, ಅವರಷ್ಟು ಮಾಡುವಾಗ ನಾನು ಮಾಡಬೇಕಲ್ಲ ಅಂತ ಆ ಸ್ಟೇಟಸ್ ಮೇಂಟೈನ್ ಮಾಡಬೇಕಂತ ಮಾಡ್ತೇವೆ. ಅಂದರೆ ಮನಸ್ಪೂರ್ವಕವಾಗಿ ಮಾಡ್ತಾಯಿಲ್ಲ, ನಾವು ಮಾಡೋದಂಗೆ ಮಾಡ್ತಾಯಿದ್ದೇವೆ ಅಂದರೆ ಅರೆ ಮನಸ್ಸಿನಿಂದ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೇವೆ. ಆದರೆ ಭಗವಂತ ನಮ್ಮ ಹತ್ರ ಏನು ಕೇಳ್ತಾರೆ? ಅವನಿಗೆ ಅದು ಬೇಕಾ? ಒಂದು ವೇಳೆ ಅವನು ಹಣ ಕೊಟ್ಟರೆ ಒಲಿಯೋದಿದ್ದರೆ ತುಲಾಭಾರದಲ್ಲಿ ನಾವು ನೋಡಿದೆವು. ಏನು ನೋಡಿದೆವು ಹೇಳಿ? ಸತ್ಯಭಾಮೆ ರಾಶಿ ರಾಶಿ ಬಂಗಾರ ಹಾಕಿದ್ಲು, ತಕ್ಕಡಿ ಯಾವಾಗ ಇಳೀತು ತುಲಾಭಾರದಲ್ಲಿ? ಆ ರುಕ್ಮಿಣಿಯ ಆ ಒಂದು ಭಾವಪೂರ್ಣವಾದ ಶ್ರದ್ಧಾಪೂರ್ಣವಾದ ತುಳಸಿ ದಳ ಕೇಳಿತು. ಅಂದರೆ ಭಗವಂತನಿಗೆ ನಾವು ಕೊಡುವಂಥದ್ದೇನಿಲ್ಲ, ಅವನಿಗೆ ಬೇಕಾಗಿಯೂ ಇಲ್ಲ. ಕೋಟಿ ಕೋಟಿ ಜನರು ಬಂದು ಅವನ ಹತ್ರ ಬೇಡಿದರೆ ಬೇಡಿದವರಿಗೆ ಕೇಳಿದ್ದಕ್ಕಿಂತಲೂ ಜಾಸ್ತಿ ಕೊಡುವಷ್ಟು ಅವನ ಹತ್ರ ಇದೆ. ಆದರೆ ನೀವು ಕೊಡ್ಬೋದು ಯಾವಾಗಂದರೆ, ನೀವು ಯಾರಾದರೂ ಒಬ್ಬರು, ನೀವು ತುಂಬ ಯಾರಾದರೂ ಉಪಕಾರ ಪಡ್ಕೊಂಡ್ರೆ ಅವ್ರು ನಿಮ್ಮ ಮನೆಗೆ ಬಂದರು, ನೀವು ಅವ್ರಿಗೆ ಬಂದು ಊಟ ಮಾಡಿಕೊಂಡೇ ಹೋಗಬೇಕು, ತಿನ್ಕೊಂಡೇ ಹೋಗಬೇಕು, ಏನಾದರೂ ಕೊಡಬೇಕು ಅಂತ ನೀವು ಖುಷಿಯಿಂದ ಕೊಡ್ತೀರಿ, ಪ್ರೀತಿಯಿಂದ ಕೊಡ್ತೀರಿ. ಯಾಕೆ ಅವ್ರ ಮನೇಲಿ ಊಟ ಇಲ್ಲ ಅಂತಲ್ಲ, ಆದರೆ ನೀವು ಕೊಡಬೇಕು, ನಿಮ್ಮ ಪ್ರೀತಿಯನ್ನು ತೋರಿಸುವಂಥದ್ದು. ಹಾಗೆ ಭಗವಂತನಿಗೆ ನೀವು ಮನಸ್ಪೂರ್ವಕವಾಗಿ ಏನೇ ಕೊಡಿ ನಡೀತದೆ. ಒಂದು ಹಣ್ಣು ಕಾಯಿ ಕೊಟ್ಟರು ನಡೀತದೆ. ಕೆಲವು ಸಲ ನಾವು ನೋಡ್ತೇವೆ, ದೇವಸ್ಥಾನಕ್ಕೆ ಹೋದರೆ ಒಂದು ಸಣ್ಣ ಕಾಯಿ ಕೊಡು ದೇವರಿಗೆ, ದೇವಸ್ಥಾನಕ್ಕೆ ಕೊಡಲಿಕ್ಕೆ ಒಂದು ಸಣ್ಣ ಸಿಯಾಳ ಕೊಡು ಅಂತೇಳಿ. ಅಲ್ಲ, ದೇವರಿಗೆ ಕೊಡುವಾಗ ಮನಸ್ಪೂರ್ವಕ ಕೊಡೋದಿದ್ದಲ್ಲ, ಮನಸ್ಸಿನಿಂದ ಕೊಡೋಣ, ಅದೇನೇ ಇರಲಿ, ಅಲ್ಲಿ ತೋರಿಕೆ ಬೇಕಾಗಿಲ್ಲ. ಅವನು ಅದಕ್ಕೆ ಒಲಿಯುವುದಿಲ್ಲ ಭಗವಂತ. ಆ ಸುಧಾಮನ ಮುಷ್ಟಿ ಅವಲಕ್ಕಿ ಅದು ಅವನಿಗೆ ಇಷ್ಟ ಆಯಿತು. ಆ ಬೋರೆ ಹಣ್ಣು ಶಬರಿದು ಅದು ಇಷ್ಟ ಆಯಿತು ಅವನಿಗೆ. ಅಂದರೆ ನೀವು ಕೊಡೋದ್ರ ಹಿಂದಿರುವಂಥ ಪ್ರೀತಿ ನೋಡ್ತಾನೆ ಭಗವಂತ ಅಷ್ಟೇ. ನಾವು ಅವನಿಗೆ ಕೊಡುವಾಗ ಎಷ್ಟು ಪ್ರೀತಿಪೂರ್ವಕವಾಗಿ ಸಮರ್ಪಣೆ ಮಾಡ್ತೇವೆ, ಸಮರ್ಪಣಾ ಭಾವದಿಂದ ಕೊಡ್ತೇವೆ, ಇಷ್ಟನ್ನೇ ಭಗವಂತ ನೋಡುವಂಥದ್ದು. ಇನ್ನು ಭಗವಂತನಿಗೆ ನಮ್ಮ ಭಗವಂತ ಏನು ಮಾಡ್ತಾನೆ ಅಂದರೆ, ಅವನ ಅಂಗಡಿಯಲ್ಲಿ ನಮಗೆ ಬೇಕಾದ, ನಮ್ಮ ಮನುಷ್ಯನಿಗೆ ಏನು ಬೇಕು? ಸುಖ, ಶಾಂತಿ, ನೆಮ್ಮದಿ, ಇವೆಲ್ಲ ಮನುಷ್ಯನಿಗೆ ಬೇಕು. ಅದು ಬೇರೆ ಯಾರು ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಸರಿ, ಪರಮಾತ್ಮನೇ ಕೊಡೋದು. ಅವನ ಅಂಗಡಿಯಲ್ಲಿ ಅದು ಸಹ ಫ್ರೀಯಾಗಿ ಕೊಡ್ತಾನೆ ಅಂತ ಹೇಳಿದ್ದು. ಓಕೆ, ಅವನು ಫ್ರೀಯಾಗಿ ಕೊಡ್ತಾನೆ. ಆದರೆ ನಾವು ಇಲ್ಲಿ ಮಾಡಬೇಕಾಗಿರೋದೇನು ಅಂದರೆ, ಅವನು ಕೊಡುವಾಗ ಅವನಿಗೆ ನಾವು ಏನಾದರೂ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದರೆ ಅವನಿಗೆ ರಿಟರ್ನ್ ಆಗಿ ನಾವೊಂದು ಹಣ ಕೊಡ್ತೇವಲ್ವ? ಬಾರ್ಟರ್ ಸಿಸ್ಟಮ್ ಇದ್ದಾಗ ನಾವು ಸಾಮಾನು ತಗೊಂಡ್ರೆ ಸಾಮಾನಿಗೆ ಬದಲಾಗಿ ನಮ್ಮ ಹತ್ರ ಇರುವಂಥ ಬೇರೆ ಸಾಮಾನನ್ನು ಕೊಡ್ತಿದ್ದೆವು. ಇದು ಬಾರ್ಟರ್ ಸಿಸ್ಟಮ್. ಈಗ ಪರಮಾತ್ಮನಿಗೆ ಏನು ಕೊಡ್ಬೋದು? ಅವನೇನು ಬಯಸ್ತಾನೆ ನಮ್ಮಿಂದ? ಅವನು ಕೇಳ್ತಾನೆ, ನನ್ನನ್ನು ನೀವು ನಿರಂತರವಾಗಿ ನೆನಪು ಮಾಡಿ. ಅದಕ್ಕೆ ನಾವು ಅಜಪ ಜಪ ಅಂತ ಹೇಳ್ತಿದ್ದೆವು. ನಿರಂತರವಾಗಿ ನೆನಪು ಮಾಡಬೇಕು ಭಗವಂತನಂತ. ನಿರಂತರ ನೆನಪು ಮಾಡೋದು ಹೇಗೆ? ನೆನಪು ಯಾರದ್ದು ಬರ್ತದೆ ನಮಗೆ? ಯಾರು ಪ್ರೀತಿ ಇದೆ ಅವರನ್ನು ನೆನಪಾಗ್ತಾರೆ, ಯಾರು ನಮ್ಮವರಿದ್ದಾರೆ ಅವರ ನೆನಪಾಗ್ತದೆ ಅಲ್ವಾ? ಯಾವಾಗ ಯಾವುದು ಆಗ ನಮ್ಮ ಸ್ನೇಹಿತರು ನಮ್ಗೆ ನೆನಪಾಗ್ತಾರೆ. ಅದನ್ನು ಭಕ್ತರು, ನಮ್ಮ ಪೂರ್ವಜರು ಭಕ್ತಿಯಲ್ಲಿ ಬರೆಯುವಾಗ ಏನು ಬರೀದ್ರು ಅಂದರೆ, ತ್ವಮೇವ ಮಾತಶ್ಚ ಪಿತಾ ತ್ವಮೇವ ತ್ವಮೇವ ಬಂಧು ಸಖಾ ತ್ವಮೇವ. ಅಂದರೆ ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಸಖ, ನೀನೇ ಸರ್ವ, ತ್ವಮೇವ ಸರ್ವಂ ಮಮ ದೇವದೇವ, ನೀನೇ ಸರ್ವಸ್ವ ಅಂತ ಭಗವಂತನಿಗೆ ಹೇಳಿದೆವು. ಹೇಳಿದರು, ಅವ್ರು ಹೇಳಿದರು, ನಾವು ಹಾಡ್ತೇವೆ. ಆದರೆ ನೀವು ನಿಜವಾಗಿ ನಿಮ್ಮ ಮನಸ್ಸನ್ನು ಒಂದು ಸಲ ಕೇಳ್ಕೊಳ್ಳಿ. ನಿಮ್ಮ ತಂದೆ ತಾಯಿಯನ್ನು, ನಿಮ್ಮ ಬಂಧು ಬಳಗ ಸ್ನೇಹಿತರನ್ನು ನೀವು ಎಷ್ಟು ಪ್ರೀತಿ ಮಾಡ್ತೀರಿ? ಪ್ರೀತಿ ಮಾಡೋದು ಕಷ್ಟ ಏನ? ಕಷ್ಟ ಏನಿಲ್ಲ ಅಲ್ಲ, ಸುಲಭ. ಅಂತ ಪ್ರೀತಿ ಮಾಡೋರು ನೆನಪು ಮಾಡೋದು ಸುಲಭ. ಒಂದು ನಾಯಿ, ಬೆಕ್ಕು, ಪಶು ಪಕ್ಷಿಗಳನ್ನು ಪ್ರೀತಿ ಮಾಡಿ ಅವು ನಿಮಗೆ ಪ್ರೀತಿ ಕೊಡ್ತವೆ. ಆದರೆ ನೀವು ಮಾಡುವಾಗ ಆ ಪ್ರೀತಿಯಲ್ಲಿ ಪರಮಾತ್ಮನ ಸ್ವಲ್ಪ ಟ್ವಿಸ್ಟ್ ಮಾಡಿ ಅಷ್ಟೇ, ಸ್ವಲ್ಪ ಡೈವರ್ಟ್ ಮಾಡಿ. ಆ ಮನುಷ್ಯರ ಪ್ರೀತಿ ಮಾಡ್ತೇವೆ, ಅವರನ್ನು ಮಾಡಿ, ಪಶು ಪ್ರಾಣಿಯನ್ನು ಪ್ರೀತಿ ಮಾಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಪರಮಾತ್ಮನ ಪ್ರೀತಿ ಮಾಡಿ. ಯಾಕಂದರೆ ನಿಮ್ಗೆ ಯಾವುದು ಬೇಕು? ಸುಖ ಶಾಂತಿ ಬೇಕು, ಆನಂದಮಯ ಜೀವನ ಬೇಕು. ಅದು ಯಾರು ಕೊಡುವವನು? ಅವನು ಕೊಡೋನು ಪರಮಾತ್ಮ. ಅವನ ಹತ್ರ ಇದೆ. ಅವನು ಶಾಂತಿದಾತ, ಅವನು ಸುಖದಾತ, ಅವನು ಭಾಗ್ಯವಿದಾತ. ಅಂತ ಅವನಿಂದ ಅದನ್ನು ಪಡ್ಕೊಳ್ಬೇಕಾದ್ರೆ ಅವನ ಜೊತೆ ಕನೆಕ್ಷನ್ ಬೆಳೆಸ್ಕೊಳ್ಳೋಣ ಅಂತ. ಕನೆಕ್ಷನ್ ಬೆಳೆಸ್ಬೇಕಾದ್ರೆ ಅಲ್ಲಿ ಆ್ಯಕ್ಚುಲಿ ಯೋಗ ಅಂದರೆ ಯುಜ್ಯತೆ ಯೋಗ ಅಂತ. ಯುಜ್ ಎನ್ನುವಂಥ ಶಬ್ದದಿಂದ ಯೋಗ ಎನ್ನುವಂಥ ಶಬ್ದ, ಇದು ಸಂಸ್ಕೃತ ಶಬ್ದ ಯುಜ್ ಅನ್ನೋದು. ಅಂದರೆ ಟು ಕನೆಕ್ಟ್ ಅಂತ. ಯುಜ್ ಅಂದರೆ ಸಂಬಂಧವನ್ನು ಬೆಳೆಸುವಂಥದ್ದು, ಭಗವಂತನ ಜೊತೆ ಸಂಬಂಧವನ್ನು ಬೆಳೆಸುವಂಥದ್ದು. ಹೇಗೆ? ಪ್ರೀತಿ ಇದ್ದಾಗ ಸಂಬಂಧ ಬೆಳೀತದೆ. Connection and relation with whom? ಯಾರ್ದು? ನಮ್ಮ ಸಂಬಂಧ ಪರಮಾತ್ಮನೊಂದಿಗೆ. ಸೊ ಈ ನಮ್ಮ ಇನ್ನರ್ ಸೆಲ್ಫ್ ಇದೆಯಲ್ಲ, ಅದರ ಸಂಬಂಧ ಸುಪ್ರೀಂ ಸೆಲ್ಫ್ನೊಂದಿಗೆ, ಆ ಸುಪ್ರೀಂ ಹೈಯೆಸ್ಟ್ ಸೆಲ್ಫ್ನೊಂದಿಗೆ ಇದು ಯೋಗ ಅಂತ ಹೇಳ್ತೇವೆ. ಇದರಿಂದ ನಿಮಗೆ ತುಂಬ ಲಾಭ ಸಿಗ್ತದೆ, ತುಂಬ ಮನಸ್ಸಿಗೆ ಶಾಂತಿ ಸಿಗ್ತದೆ. ನೋಡಿ, ಒಬ್ಬ ಅಂಗಡಿಯವನಿದ್ದಾನೆ ಅಂದ್ಕೊಳ್ಳಿ, ನೀವು ಅಂಗಡಿಯವನ ಹತ್ರ ಹೋಗಿ ಅಂಗಡಿಯವನು ನಿಮ್ಮವನಾಗ್ಬಿಟ್ರೆ ಆ ಅಂಗಡಿಯಲ್ಲಿರುವಂಥ ಎಲ್ಲ ವಸ್ತು ನಿಮ್ಮದೇ ಅಲ್ವಾ? ನೀವು ಅದನ್ನು ಬೇಡಬೇಕಾಗುವಂಥ ಹೊರಗೆ ನಿಂತು ಒಂದು ಸ್ವಲ್ಪ ಕೊಡಿ, ಸರ್ ಅಥವಾ ಕೊಡಿ ನಮಗೆ ಸಾಹುಕಾರ್ರೆ ಅಂತ ಬೇಡಬೇಕಾ? ಕೈ ಹಾಕ್ತೀರಿ, ಹೋಗಿ ಕೈಯಿಂದ ಅಧಿಕಾರದಿಂದ ತಗೊಳ್ತೀರಿ. ತಂದೆಯದು ಆಸ್ತಿ ಮಕ್ಕಳ ಅಧಿಕಾರ, ಧೈರ್ಯದಿಂದ ಬೈ ಬರ್ತ್ ರೈಟ್ ಅದು, ಹೋಗಿ ಕೈ ಹಾಕಿ ತಗೊಳ್ತೇವೆ. ಹಾಗೆ ಪರಮಾತ್ಮನಿಂದ ನಾವು ತ್ವಮೇವ ಮಾತಾಶ ಪಿತಾ ತ್ವಮೇವ ಅಂತ ಅವನನ್ನು ಹೇಳಿದಾಗ, ಅವನ ಜೊತೆ ಸಂಬಂಧ ಬೆಳೆಸಿದಾಗ ಅವನ ಹತ್ರ ನೀವು ಬೇಡಬೇಕಾಗಿಲ್ಲ. ಅವನೇ ನಿಮ್ಮನ್ನು ನೋಡಿಕೊಂಡು ನಿಮ್ಗೆ ಏನು ಬೇಕು, ಯಾವಾಗ ಬೇಕು, ಎಷ್ಟು ಬೇಕು, ನಿಮ್ಗೆ ಬೇಕಾದದ್ದನ್ನು ಬೇಕಾದ ಸಮಯದಲ್ಲಿ ಅವನೇ ನಿಮಗೆ ಕೊಡುವ ವ್ಯವಸ್ಥೆ ಮಾಡ್ತಾನೆ. ಎರಡನೇದಾಗಿ ಭಗವಂತ ಹೇಳ್ತಾರೆ, ಅವನೇನು ಬೇಕು ಅಂದರೆ ನಿರ್ಮಲ ಹೃದಯ, ಸ್ವಚ್ಛ ಹೃದಯ, ಸಾಫ್ ದಿಲ್ ಬೇಕಂತ ಹೇಳ್ತಾನೆ ಭಗವಂತ. ನಾವು ಅವನ ಹತ್ರ ತಗೊಳ್ಬೇಕಾದ್ರೆ ರಿಟರ್ನ್ ಆಗಿ ನಾವು ಅವನಿಗೆ ಏನು ಕೊಡಬೇಕು? ಒಂದನೇದಾಗಿ ನಿರಂತರ ಪ್ರೀತಿ, ಅಜಪ ಜಪ ಅಂತ ನಿರಂತರ ಪ್ರೀತಿ ಮಾಡಿ ನನ್ನನ್ನು ನೆನಪಿದ್ದಲ್ಲಿ ಪ್ರೀತಿ, ಗೊತ್ತಾಯ್ತಾ? ಅದು ನೆನಪು ಅಂದರೆ ಪ್ರೀತಿ ಮಾಡಿ ಅಂತ. ಎರಡನೇದಾಗಿ ಭಗವಂತ ಏನು ಹೇಳ್ತಾರೆ, ನನಗೆ ನೀವು ನಿರ್ಮಲವಾದ ಸ್ವಚ್ಛವಾದ ಹೃದಯದಿಂದ ಪ್ರೀತಿ ಮಾಡಿ ಅಂತ, ಸ್ವಚ್ಛ ಹೃದಯ ಬೇಕು ಅಂತ. ಅಂದರೆ ನಾವು ಭಕ್ತಿಯಲ್ಲಿ ಹೇಳಿದ್ದು, ಮಡಿಗೆ ಪೂಜೆಗೆ ಒಲಿಯದಾತನ, ಮಂತ್ರತಂತ್ರಕ್ಕೆ ಸೋಲದಾತನ, ಭಕ್ತಿ ಗೆಲ್ಲುವುದು ಚಿತ್ತಶುದ್ಧಿ ನಿಲ್ಲಿಸುವುದು ಅಂತ. ಭಕ್ತಿ ಗೆಲ್ತದವನನ್ನು. ಆ ಸಚ್ಚೆ ದಿಲ್ಪರ್ ಸಾಹೇಬ್ ರಾಜಿ, ಸ್ವಚ್ಛ, ಎಲ್ಲಿ ಕಪಟ ಮೋಸ ವಂಚನೆ ಇಲ್ಲವೋ ಅಂಥ ಒಂದು ನಿರ್ಮಲವಾದ ಮನಸ್ಸಿನಲ್ಲಿ ಭಗವಂತ ಅವನನ್ನು ಕಟ್ಟಿ ಹಾಕ್ತದದು, ಅವನು ಅಲ್ಲಿ ನೆಲೆಸ್ತಾನ ಅವನು ಅಂತ. ಹಾಗಾದರೆ ಆ ಭಗವಂತನಿಗೆ ನಾವು ಕೊಡಬೇಕಾದದ್ದು ಮನಸ್ಸು. ಈ ಮನಸ್ಸಂದರೆ ಏನು ಅಂತ ಇಲ್ಲಿ ಬರ್ತದೆ. ಈಗ ಮನಸ್ಸನ್ನು ಭಗವಂತನಲ್ಲಿ ನೆಲೆಗೊಳಿಸೋದು. ಮನಸ್ಸಿನ ಕೆಲಸ ಏನು? ಮನಸ್ಸಿನ ಕೆಲಸ ಸಂಕಲ್ಪಗಳನ್ನು ರಚನೆ ಮಾಡುವಂಥದ್ದು, ಅಂದರೆ ಥಾಟ್ ಕ್ರಿಯೇಟ್ ಮಾಡುವಂಥದ್ದು. ಈಗ ಮನಸ್ಸಲ್ಲಿ ನಾಲ್ಕು ಪ್ರಕಾರದ ಸಂಕಲ್ಪಗಳು ಬರ್ತದೆ. ಅದರಲ್ಲಿ ಒಂದೇ, ನಾವು ಇಡೀ ದಿನದಲ್ಲಿ ನಾವು ನಾಲ್ಕು ಪ್ರಕಾರದ ಸಂಕಲ್ಪದಲ್ಲಿ ತಿರುಗ್ತಾ ಇರ್ತದೆ ನಮ್ಮ ಮನಸ್ಸು. ಒಂದನೇದು ಒಂದು ಸಾಧಾರಣ ಸಂಕಲ್ಪ ಅಂತ ಹೇಳ್ತೇವೆ. ಸಾಧಾರಣ ಸಂಕಲ್ಪ ಅಂದರೆ ದಿನನಿತ್ಯದ ಕೆಲಸ, ಏಳಬೇಕು, ತಿನ್ನಬೇಕು, ಉಣ್ಬೇಕು, ಅಡುಗೆ ಮಾಡಬೇಕು, ಜಾಬ್ ಮಾಡಬೇಕು, ಸೊ ಅಲ್ಲಿ ಇಲ್ಲಿ ಹೋಗೋದು, ಸೊ ಇವೆಲ್ಲ ಸಾಧಾರಣ ಸಂಕಲ್ಪದಲ್ಲಿ ಬರ್ತದೆ. ಎರಡನೇದು ಬರ್ತದೆ ವ್ಯರ್ಥ ಸಂಕಲ್ಪ ಅಂತ. ವ್ಯರ್ಥ ಸಂಕಲ್ಪ ಅಂದರೆ ಏನು ಮಾಡಲಿಕ್ಕೆ ಕೆಲಸ ಇಲ್ಲ ಮನಸ್ಸಿಗೆ ಅಂದರೆ ಅದು ಇಲ್ಲದೆಲ್ಲ ಕೆದರಿ ಕೂತ್ಕೊಳ್ತದೆ. ಹಿಂದಿಂದು ಯಾರ್ದೋ ಅಲ್ಲಿದ್ದು ಇಲ್ಲಿದ್ದು ಎಲ್ಲ ಕೆದರಿ ಕೂತ್ಕೊಳ್ತದೆ. ಅದಕ್ಕೆ idle mind is devil's workshop ಅಂತ ಹೇಳ್ತೇವಲ್ಲ, ಖಾಲಿ ಮನಸ್ಸು ದೆವ್ವಗಳ ಭೂತಸ್ಥಾನ ಆಗ್ತದೆ ಅಂತ, ವ್ಯರ್ಥವನ್ನು ಚಿಂತನೆ ಕೊರಿತಾ ಕೂತ್ಕೊಳ್ತದೆ ಅಂತ. ಮೂರನೇದಾಗಿ ಬರುವಂಥದ್ದು ನೆಗೆಟಿವ್ ಥಾಟ್ಸ್. ಈ ವ್ಯರ್ಥ ಸಂಕಲ್ಪ ಮಾತಾಡ್ತಾ ಚಿಂತನೆ ಮಾಡ್ತಾ ಮಾಡ್ತಾ ಹಿಂದಿಂದೆಲ್ಲ ನೆನಪು ಮಾಡ್ತಾ ಒಂದೆಲ್ಲಿಯೋ ನೆನಪು ಬಂತು, ಅವ್ರು ನನಗೆ ಹಾಗೆ ಹೇಳಿದ್ರು, ನಿಲ್ಲು ಮಾಡ್ತೇನೆ ಅವರಿಗೆ, ಬುದ್ಧಿ ಕಲಿಸ್ತೇನೆ ಅವರಿಗೆ, ಹಾಗೆ ಮಾಡಿದರು ಇಲ್ಲಿ ಹೀಗೆ ಮಾಡಿದ್ರು ಅಂತ ನಾವೇನು ಮಾಡ್ತೇವೆ, ನಮ್ಮ ಮನಸ್ಸು ನೆಗೆಟಿವ್ ಸಂಕಲ್ಪಗಳನ್ನ ಮಾಡ್ತದೆ. ನೆಗೆಟಿವ್ ಅಂದರೆ ನಕಾರಾತ್ಮಕ ಸಂಕಲ್ಪಗಳು ಅಂತ. ಅಂದರೆ ಅದರಲ್ಲಿ ವಿಕೃತ ಸಂಕಲ್ಪಗಳು, ಕೆಟ್ಟದಾಗಲಿ ಅಂತ ಸಂಕಲ್ಪಗಳು, ಬೇರೆಯವರಿಗೆ ಕೆಟ್ಟದನ್ನು ಬಯಸುವಂಥದ್ದು, ಅಥವಾ ಅವರ ನಾವು ಅರಿಷಡ್ ವೈರಿಗಳು ಅಂತ ಹೇಳ್ತೇವಲ್ಲ, ಅದಕ್ಕೆ ಸಂಬಂಧಪಟ್ಟ ಸಂಕಲ್ಪಗಳು, ಇವೆಲ್ಲ ಸಂಕಲ್ಪ ನೆಗೆಟಿವ್ ಸಂಕಲ್ಪ ಆಗ್ತದೆ. ಈ ಮೂರಿದಾವಲ್ಲ ಸಂಕಲ್ಪದಲ್ಲಿ ನಾಲ್ಕು ಪ್ರಕಾರ, ಈ ಮೊದಲನೇ ಮೂರು ಪ್ರಕಾರ ಇದೆಯಲ್ಲ, ಇದು ನಮ್ಮ ಮನಸ್ಸಿನ ಶಕ್ತಿಯನ್ನು, ಮನಸ್ಸಿನ ಸ್ಟ್ರೆಂತ್ ಏನಿದೆ, ಇನ್ನರ್ ಪವರ್ ಇದೆ, ಇದನ್ನು ಡೌನ್ ಮಾಡ್ತಾ ಹೋಗ್ತದೆ. ಹೇಗೆ ನಾವು ಮೊಬೈಲ್ ಇದೆ, ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಹೋಗ್ತೇವೆ, ಮನೆಯಿಂದ ಹೊರಡುವಾಗ ಏನು ಮಾಡ್ತೇವೆ, ಎಲ್ಲ ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು, ಲ್ಯಾಪ್ಟಾಪ್ ಚಾರ್ಜ್ ಮಾಡಿಕೊಂಡು, ಇನ್ನು ಪವರ್ ಬ್ಯಾಂಕ್ ಚಾರ್ಜ್ ಮಾಡಿಕೊಂಡು, ಎಲ್ಲ ಚಾರ್ಜ್ ಮಾಡ್ಕೊಂಡು ಜೊತೆಗೆ ಇಟ್ಕೊಂಡು ಹೋಗ್ತೇವೆ. ಆದರೆ ಅದನ್ನು ಉಪಯೋಗಿಸುವ ನಮ್ಮನ್ನು ನಾವು ಚಾರ್ಜ್ ಮಾಡಬೇಕು ಅನ್ನೋದು ನಮಗೆ ಮರ್ತು ಬಿಡ್ತದೆ. ನಾವು ನಮ್ಮನ್ನು ಚಾರ್ಜ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ನಮ್ಮ ಮನಸ್ಸಿನಲ್ಲಿ ಫುಲ್ ಚಾರ್ಜ್ ಆಗಲಿಲ್ಲ ಅಂದರೆ ಏನಾಗ್ಬಿಡ್ತದೆ ಅಂದರೆ, ಯಾವಾಗ ಈ ವ್ಯರ್ಥ ಸಂಕಲ್ಪ, ನೀವು ಮೊಬೈಲ್ ಒಂದು ಬೆಳಗ್ಗಿಂದ ಸಂಜೆ ತನಕ ಸುಮ್ಮನೆ ಇಡಿ, 2-3% ಕಡಿಮೆ ಆಯಿತು. ಮತ್ತು ನೀವು ವ್ಯರ್ಥ ಸಂಕಲ್ಪ ಇದು ಸಾಧಾರಣ ಸಂಕಲ್ಪಕ್ಕೆ ಹೋಲಿಸ್ಬೋದು. ಇನ್ನು ನೀವು ಫೋನಲ್ಲಿ ಮಾತಾಡ್ತಾ ಇದ್ದೀರಿ ಯಾರ ಜೊತೆಗಾದರೂ, ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾತಾಡ್ತಾ ಹೋದ್ರಿ ಅವ್ರ ಜೊತೆ, ಆವಾಗ ನಿಮ್ಮದು ಒಂದು 10% ಕಡಿಮೆ ಆಗಿರ್ಬೋದು. ಇದು ನಿಮ್ಮ ವ್ಯರ್ಥ ಸಂಕಲ್ಪದಲ್ಲಿ ನಿಮ್ಮ ಆತ್ಮದ, ನಿಮ್ಮ ಮನಸ್ಸಿನ ಒಂದು ಈ ಶಕ್ತಿ ಏನಿದೆ, will power, ನಿಮ್ಮ ಸ್ಟ್ರೆಂತ್ ಏನಿದೆ, ಅದು ಸ್ವಲ್ಪ ಡೌನ್ ಆಗ್ತಾ ಬರ್ತದೆ. ನಂತರ ನಿಮ್ಮಿಂದ ನಡೆಯುವಂಥದ್ದು ಕೊನೆಯದು ನೆಗೆಟಿವ್ ಸಂಕಲ್ಪ. ಇದು ವಿಡಿಯೋ ನೋಡಿದ ಹಾಗೆ ಫಾಸ್ಟಾಗಿ ಡೌನ್ ಆಗ್ತದೆ ಬ್ಯಾಟ್ರಿ. ಈಗ ಅದನ್ನು ಚಾರ್ಜ್ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ. ಚಾರ್ಜ್ ಹೇಗಾಗ್ತದೆ? ಇಲ್ಲಿ ಮನಸ್ಸನ್ನು ಚಾರ್ಜ್ ಮಾಡೋದು ಅಂದರೆ ಶುದ್ಧ ಸಂಕಲ್ಪಗಳನ್ನು, ಪಾಸಿಟಿವ್ ಥಾಟ್ಸನ್ನು ಮಾಡುವಂಥದ್ದು, ಸಕಾರಾತ್ಮಕ ಸಂಕಲ್ಪ. ಅದರಲ್ಲಿ ವ್ಯಾಲ್ಯೂ ಬೇಸ್ಡ್ ಸಂಕಲ್ಪ ಥಾಟ್ಸ್ ಅಂತ ಹೇಳ್ತೇವೆ, ಮೌಲ್ಯಾಧಾರಿತ ಸಂಕಲ್ಪಗಳನ್ನು ಮಾಡುವಂಥದ್ದು. ಇನ್ನೂ ಅದಕ್ಕಿಂತಲೂ ಮೇಲೆ ಅಂದರೆ ಎಲಿವೇಟೆಡ್ ಥಾಟ್ಸ್ ಅಂತ ಹೇಳ್ತೇವೆ, ಅಂದರೆ ಭಗವತ್ ಚಿಂತನೆ ಮಾಡುವಂಥದ್ದು. ಇದು ಮನಸ್ಸನ್ನು ಬೇಗ ಚಾರ್ಜ್ ಮಾಡ್ತದೆ, ಫುಲ್ ಚಾರ್ಜ್ ಮಾಡ್ತದೆ, ಬೇಗ ಚಾರ್ಜ್ ಆಗ್ತದೆ. ಈ ಮನಸ್ಸು ಚಾರ್ಜ್ ಆಯಿತು, ಶಕ್ತಿ ಸಿಕ್ತು ಅಂದರೆ ನಿಮ್ಮ ಮನಸ್ಸಿಗೆ ಎಷ್ಟು ಆ್ಯಕ್ಚುಲಿ ಎಷ್ಟು ಶಕ್ತಿ ಇದೆ ಗೊತ್ತಾ? ಏನು ಬೇಕಾದರೂ ಮಾಡ್ಬೋದು ಮನಸ್ಸು, ಸಾಧಿಸಿದರೆ ಸಬಲ ನುಂಗ್ಬೋದು ಅಂತ ಹೇಳ್ತೇವೆ, ಮನಸ್ಸಿದ್ದಲ್ಲಿ ಮಾರ್ಗ ಇದೆ ಅಂತಂತೇವೆ. ಆದರೆ ಆ ಮನಸ್ಸನ್ನು ನಾವು ಖಾಲಿ ಸ್ವಲ್ಪ ಪರ್ಸೆಂಟ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೇವೆ. ಈಗ ಹಿಮದ ಗಡ್ಡೆ ಇದೆಯಲ್ಲ, ನೀರಿನಲ್ಲಿ ತೇಲ್ತಾ ಇದ್ದರೆ ಮುಕ್ಕಾಲು ಪಾಲು ಒಳಗಿರ್ತದೆ, ದೊಡ್ಡ ಪಾಲು ಒಳಗಿರ್ತದೆ, ಮೇಲೆ ಸ್ವಲ್ಪ ಪಾಲಷ್ಟೇ ಕಾಣ್ತದೆ, ಸಣ್ಣ ಭಾಗ ಕಾಣ್ತದೆ, ಅಷ್ಟನ್ನೇ ನಾವು ಯೂಸ್ ಮಾಡ್ತಾ ಇದ್ದೇವೆ. ನಮ್ಮ ಪುರಾತನರು, ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಮನಸ್ಸಿಂದ ಇಲ್ಲಿ ಕೂತ್ಕೊಂಡು ಎಲ್ಲಿಗೋ ಯಾರಿಗೋ ಒಂದು ಸಂಕಲ್ಪ ಟಚ್ ಮಾಡಿಸ್ತಿದ್ರು, ಅಂಥ ವಾಕಶರದ ಮೂಲಕ ಹೋಗ್ತಿದ್ರು, ಮೆಸೇಜ್ ಕೊಡ್ತಿದ್ರು ಅಂತ ಹೇಳ್ತಾರೆ. ಅವರು ಇಲ್ಲೇ ಕೂತಿದ್ದಾರೆ, ಅವರ ಶರೀರ ಇಲ್ಲೇ ಇದೆ, ಆದರೆ ಅವರ ಭಕ್ತರಿಗೆ, ಅವರ ಶಿಷ್ಯರಿಗೆ ಅಲ್ಲಿ ಅವರಿಗೆ ಕಾಣ್ತಿತ್ತು, ಅವ್ರು ಬಂದು ಏನೋ ಮೆಸೇಜ್ ಕೊಟ್ಟ ಹಾಗೆ ಅಂತ. ಅಷ್ಟು ಪವರ್ ನಮ್ಮ ಮನಸ್ಸಿಗಿದೆ. ವಿಜ್ಞಾನಿಗಳು ತಮ್ಮ ಮನಸ್ಸಿನ ಶಕ್ತಿಯಿಂದಲೇ ಸಂಶೋಧನೆ ಮಾಡಿ ಕಂಡುಹಿಡಿದದ್ದು. ನಮ್ಮ ಮನಸ್ಸಿಗೂ ಅಷ್ಟು ಶಕ್ತಿ ಇದೆ, ನಾವು ಅದನ್ನು ಏನು ಮಾಡ್ತಾ ಇಲ್ಲ, ಯೂಸ್ ಮಾಡ್ತಾ ಇಲ್ಲ, ಉಪಯೋಗಿಸ್ತಾ ಇಲ್ಲ ಅಷ್ಟೇ ಅಂತ. ಈಗ ಅದನ್ನು ವ್ಯರ್ಥವಾಗಿ ಕಳಿಬಾರ್ದು. ನಾವು ಮನಸ್ಸಿಗೊಂದು ಸಂಕಲ್ಪ ಕೊಡೋಣ, ನಿಮ್ಮ ಮನಸ್ಸನ್ನು ನಿಮಗೆ ಬೇಕಾದಾಗೆ ನಡೆಸಿ. ಯಾಕೆ ಅದನ್ನು ವ್ಯರ್ಥ ಮಾಡ್ತೀರಿ? ಯಾಕೆ ಅದರಲ್ಲಿ ನೀವು ನೆಗೆಟಿವ್ಸನ್ನು ತುಂಬಿಸ್ಕೊಳ್ತೀರಿ? ಒಂದು ಒಂದು ಸುಂದರ ಸಂಕಲ್ಪ ಮನಸ್ಸಿಗೆ ಕೊಡಿ. ನಾನೊಂದು ಶಾಂತ ಸ್ವರೂಪಿಯಾಗಿದ್ದೇನೆ, ನಾನು ಖುಷಿಯಲ್ಲಿದ್ದೇನೆ, ಆನಂದದಲ್ಲಿದ್ದೇನೆ, ಒಂದು ಸಂಕಲ್ಪ ಕೊಡಿ. ಮತ್ತೆ ಅದರ ಬಗ್ಗೆನೇ ಅದಕ್ಕೆ ಚಿಂತನೆ ಮಾಡಲಿಕ್ಕೆ ಟ್ರೈನಿಂಗ್ ಕೊಡಿ.
ಸೊ ಇದು ಮೆಡಿಟೇಷನ್ ಅನ್ನಿಸ್ಕೊಳ್ತದೆ. ಅದಕ್ಕೆ ಟ್ರೈನಿಂಗ್ ಕೊಡೋದು, ಸಂಕಲ್ಪ ಮಾಡ್ತಾ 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 ಅದರ ಆಳದಲ್ಲಿ ಹೋಗಿ ಅದನ್ನು ಟ್ರ್ಯಾಕ್ ಕೊಡಿ. ಅದಕ್ಕೆ ಮಾರ್ಗ, ಒಂದು ಮಾರ್ಗ ಹರಿಲಿಕ್ಕೆ ನೀರನ್ನು ನೀವು ಹಾಗೆ ನದಿಯನ್ನು ಬಿಟ್ಟರೆ ಅದೆಲ್ಲ ಮನೆ ಆಚೆ ಈಚೆ ಇದೆಲ್ಲ ಹಾಳು ಮಾಡಿ ಹಾಕ್ತದೆ ನೆರೆ ತಂದು. ಅದನ್ನೇ ನೀವು ಸೇತುವೆ ಕಟ್ಟಿ ಅದು ಏನು ಅದಕ್ಕೆ ಕಾಲುವೆ ಕಟ್ಟಿ ಅದನ್ನು ಹರಿಸಿದರೆ ನೀರಾವರಿ ಯೋಜನೆ ವಿದ್ಯುತ್ಗೆ ಎಲ್ಲ ಬಳಕೆ ಆಗ್ತದೆ. ಅದೇ ನಿಮ್ಮ ಮನಸ್ಸನ್ನು ನೀವು ಸೀದಾ ಸೀದಾ ವ್ಯರ್ಥವಾಗಿ ಬಿಟ್ಟರೆ ಎಲ್ಲೆಲ್ಲಿ ಹೋಗ್ತದೆ, ಏನೋ ನಿಮ್ಮ ಜೀವನವನ್ನು ಅಸ್ತವ್ಯಸ್ತ ಮಾಡ್ತದೆ. ಅದಕ್ಕೊಂದು ಮಾರ್ಗದರ್ಶನ ಕೊಟ್ಟರೆ, ಅದನ್ನೊಂದು ಸರಿಯಾದ ಟ್ರ್ಯಾಕಲ್ಲಿ ನಡೆಸಿದರೆ ನಿಮ್ಮ ಜೀವನ ತುಂಬ ಸುಖಮಯ ಶ್ರೇಷ್ಠವನ್ನಾಗಿ ಮಾಡ್ತದೆ. ಸೊ ಆದ್ದರಿಂದ ಆತ್ಮೀಯರೇ, ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲಿದೆ. ಯಾಕೆ ನೀವು ಬೇರೆಯವರ ಕೈಯಲ್ಲಿ ನಿಮ್ಮ ರಿಮೋಟ್ ಕಂಟ್ರೋಲ್ ಕೊಡ್ತೀರಿ? ನಿಮ್ಮ ಮನಸ್ಸಿನ ರಿಮೋಟ್ ಕಂಟ್ರೋಲ್ ಬೇರೆಯವ್ರ ಕೈಯಲ್ಲಿ ಯಾಕೆ ಕೊಡ್ತೀರಿ? ಅವರು ಹಾಗೆ ಹೇಳಿದರು, ನಾನು ಅಪ್ಸೆಟ್ ಆದೆ, ಇವರು ಹೀಗೆ ಮಾತಾಡಿದರು, ಅಪ್ಸೆಟ್ ಆದೆ. ಒಂದು 5 ನಿಮಿಷ ಕೂತ್ಕೊಳ್ಳಿ, ನಿಮ್ಮ ಮನಸ್ಸನ್ನು ನೀವು ಕೇಳಿ. ಒಂದು ಹೇಗೆ ನೀವು ಯಾರಾದರೂ ನಿಮ್ಗೆ ಸಿಕ್ಕಿದೆ ಇಡೀ ದಿನದಲ್ಲಿ ನೀವೇನು ಹೇಳ್ತೀರಿ? ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ, ಮಾತಾಡ್ತೀರಾ ಇಲ್ಲ, ಕೇಳ್ತೀರಾ ಇಲ್ಲ? ಒಂದು 5 ನಿಮಿಷ ದಿನದಲ್ಲಿ ಎಂದಾದರೂ ನೀವು ನಿಮ್ಮ ಕೂತ್ಕೊಂಡು ನಿಮ್ಮ ಮನಸ್ಸನ್ನು ಕೇಳಿದ್ದೀರಾ? ಹೇಗಿದ್ದೀ ನೀನು, ಚೆನ್ನಾಗಿದ್ದೀಯಾ, ಖುಷಿಯಲ್ಲಿದ್ದೀಯಾ, ಟೆನ್ಷನ್ ಯಾಕೆ ಕೇಳಿದ್ದೀರಾ? ಕೇಳಿ, ನಿಮ್ಮನ್ನು ಚಾರ್ಜ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಮಾತಾಡಿಸ್ಕೊಳ್ಳಿ. ಏನಾದರೂ ಅದಕ್ಕೆ ಟೆನ್ಷನ್ ಇತ್ತು ಅಂದರೆ, ದುಃಖ ಇತ್ತಂದರೆ ಸಮಾಧಾನ ಮಾಡಿ. ಬೇರೆಯವ್ರಿಗೆ ಸಮಾಧಾನ ಮಾಡಿ ಬರೋಲ್ವ ನಿಮಗೆ? ಬರ್ತದೆ. ನಿಮಗೆ ಸಮಾಧಾನ ಮಾಡ್ಕೊಳ್ಳಿ, ನಿಮಗೆ ಧೈರ್ಯ ತುಂಬಿಸ್ಕೊಳ್ಳಿ, ಅದರಲ್ಲಿ ಶಕ್ತಿ ತುಂಬಿಸಿ, ಎದ್ದು ನಿಲ್ಲಿಸಿ ಅದನ್ನು. ಮತ್ತೆ ಅದು ಬಾಡಿ ಹೋಗುವಂಥದ್ದಲ್ಲ, ಮನಸ್ಸನ್ನು ಬಾಡಲಿಕ್ಕೆ ಬಿಡಬೇಡಿ. ಮನಸ್ಸು ಶಕ್ತಿಶಾಲಿ ಮಾಡಿ, ಅದಕ್ಕೆ ಪವರ್ ತುಂಬಿಸಿ, ಮತ್ತು ಅದನ್ನು ನೀವು ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳಿ. ಆ ಮನಸ್ಸನ್ನು ಆ ಕೆಟ್ಟದಕ್ಕೆ ವ್ಯರ್ಥವಾಗಿ ಕಳಿಬೇಡಿ. ಆತ್ಮೀಯರೇ, ನಿಮಗೆ ಆ ಪರಮಾತ್ಮನ ಸುಖ ಶಾಂತಿ ನೀಡಲಿ ಭಗವಂತನ ಆ ಕೃಪೆ ನಿಮ್ಮ ಮೇಲೆ ಇರಲಿ. ಸದಾ ನಿಮ್ಮನ್ನು ಸುಖ ನೆಮ್ಮದಿಯಲ್ಲಿ ನಿಶ್ಚಿಂತ ಜೀವನದಲ್ಲಿ ಬಾಳುವಂತೆ ಭಗವಂತ ಕರುಣಿಸಲಿ ಅಂತ ಬೇಡ್ಕೊಳ್ತಾ ನಮಸ್ತೆ.